ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಫ್ಯಾನ್ಸ್ ಹೋರಾಟ ವಿಚಾರ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿಷ್ಣು ಅಭಿಮಾನಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ನಮ್ಮ ವಿಷ್ಣುವರ್ಧನ್ ಇಹಲೋಕ ತ್ಯಜಿಸಿ ಹದಿನಾಲ್ಕು ವರ್ಷಗಳು ಕಳೆದಿದೆ. ಹದಿನಾಲ್ಕು ವರ್ಷವಾದರೂ ನಿರ್ಣಾಯಕ ಅಂತ್ಯ ಕಾಣ್ತಾ ಇಲ್ಲ ಸ್ಮಾರಕ ವಿಚಾರ. ಪ್ರತಿಭಟನೆಗಾಗಿ ರಾಜ್ಯದ ವಿವಿಧೆಡೆಯಿಂದ ಅಭಿಮಾನಿಗಳು ಆಗಮಿಸಿದ್ದಾರೆ. ಯಜಮಾನನ ಪುಣ್ಯಭೂಮಿ ನಮ್ಮ ಹಕ್ಕು ಅಂತಿದ್ದಾರೆ ವಿಷ್ಣು ಫ್ಯಾನ್ಸ್. ಇದಕ್ಕೆ ದೊಡ್ಡ ದೊಡ್ಡ ಸ್ಟಾರ್ಗಳ ಬೆಂಬಲ ಕೂಡ ಸಿಗುವಂತ ಸಾಧ್ಯತೆ ಇದೆ ಅಂತ ಲೆಕ್ಕ ಹಾಕಲಾಗ್ತಾ ಇತ್ತು. ಅದರಂತೆ ನಿನ್ನೆ ರಾತ್ರಿ ಸುದೀಪ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇದೀಗ ಹದಿನಾಲ್ಕು ವರ್ಷ ಆಗಿದೆ, ಇನ್ನೂ ನಮಗೊಂದು ನಿರ್ಣಾಯಕ ಅಂತ್ಯ ಸಿಗಲ್ಲ ಅಂತ ಅಂದ್ರೆ ಇನ್ನು ಯಾವ ರೀತಿಯಾಗಿ ಎಷ್ಟು ಅನ್ಯಾಯ ಮಾಡಲಾಗತ್ತೆ. ಸೊ ಹಾಗಾಗಿ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಹೋರಾಟದ ಹಾದಿಯನ್ನ ಹಿಡಿದಿದ್ದಾರೆ, ಪ್ರತಿಭಟಿಸ್ತಾ ಇದ್ದಾರೆ. ನೋಡಿ, ಹದಿನಾಲ್ಕು ವರ್ಷ ಆಯಿತು, ಇನ್ನೂ ಕೂಡ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಸಿಗ್ತಾ ಇಲ್ಲ. ಒಂದಷ್ಟು ಮುನಿಸುಗಳು, ಒಂದಷ್ಟು ಅಸಮಾಧಾನ, ಒಂದಷ್ಟು ಗೊಂದಲ ಇದೆಲ್ಲವೂ ಕೂಡ ಇದೆ. ಇದರ ನಡುವೆ ಕೂಡ ಇದೀಗ ಹೋರಾಟಕ್ಕೆ ಮುಂದಾಗಲಿದೆ. ನ್ಯಾಯ ಸಿಗಬೇಕು, ಎಲ್ಲಿವರೆಗೂ ಈ ಅನ್ಯಾಯವನ್ನ ಸಹಿಸ್ಕೊಂಡಿರ್ಬೇಕು ಅಂತ ಸ್ಮಾರಕ ವಿಚಾರಕ್ಕೆ ಒಂದು ಅಂತ್ಯ ಹಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ರಾಜ್ಯದ ವಿವಿಧ ಮೂಲೆಯಿಂದ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗವೇ ಆಗಮಿಸಿದೆ. ಈ ಪ್ರತಿಭಟನೆಯಲ್ಲಿ, ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಫ್ಯಾನ್ಸ್ ಈ ಒಂದು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿಷ್ಣು ಅಭಿಮಾನಿಗಳಿಂದ ಧರಣಿ ಮಾಡಲಾಗ್ತಾ ಇದೆ. ಹದಿನಾಲ್ಕು ವರ್ಷ ಆದ್ರೂ ಇನ್ನೂ ಕೂಡ ನಮಗೊಂದು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಹೇಗೆ ಅಂತ ಆಕ್ರೋಶವನ್ನ, ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ.